ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬೀಜವನ್ನು ಹಾಕುವ. ನೋಡಿ, ಈಗಾಗಲೇ ನಾವು ಇಲ್ಲಿ ಒಂದು ಸ್ವಲ್ಪ ಒಂದು ಸಾಲನ್ನು ಮಾಡಿದ್ದೇವೆ. ಇಲ್ಲೊಂದು ಸಾಲು, ಹಾಗೆ ಅಲ್ಲೇ ಎರಡು ಸಾಲನ್ನು ಮಾಡಿದ್ದೇವೆ. ಇದರಲ್ಲಿ ಒಂದು ಸಾಲಲ್ಲಿ ಅಲಸಂಡೆ ಬೀಜವನ್ನು ಹಾಕುವ, ಮತ್ತೊಂದು ಸಾಲಲ್ಲಿ ಪಟಕಿಲಕಾಯಿ ಹಾಗೆಯೇ ದಾರ್ಲೆಕಾಯಿ ಸಾಲನ್ನು ಹಾಕುವ. ಅದರಿಂದ ಮೊದಲು ನಾವೇನು ಮಾಡಬೇಕು ಅಂದರೆ, ಇವಾಗ ಈ ಸಾಲುಗಳನ್ನು ಮಾಡಿದ್ದಕ್ಕೆ ನೀರನ್ನು ಹಾಕಬೇಕು. ನೀರಿನ ಪಸೆ ಇದ್ದಾಗ, ನೀರಿನ ಒಂದು ಒದ್ದೆ ಇದ್ದಾಗ ನಂತರ ಅದಕ್ಕೆ ಬೀಜವನ್ನು ಹಾಕಬೇಕಾಗ್ತದೆ. ಇಲ್ಲಾಂದರೆ ಏನಾಗ್ತದೆ ಅಂದರೆ, ಬೀಜಗಳೆಲ್ಲ ಮತ್ತಿನ ಸಲ ನೀರು ಹಾಕಬೇಕಾದ್ರೆ ಅದು ಮೇಲೆ ಬಂದು ಬಿಡ್ತದೆ, ಅಥವಾ ಅದರ ಬೀಜ ಎಲ್ಲಿ ಬೇರೆ ಕಡೆ ಅದು ಹೋಗ್ತದೆ. ಅದಕ್ಕೋಸ್ಕರ ನಾವು ಮೊದಲು ಈ ರೀತಿಯಾಗಿ ನೀರನ್ನು ಹಾಕಿ ನಂತರ ಬೀಜವನ್ನು ಹಾಕ್ಕೊಳ್ಬೇಕು. ಇದಕ್ಕೆ ನಾವು ಅಲಸಂಡೆ ಬೀಜವನ್ನು ಹಾಕುವ, ಬೇರೆ ಸಾಲುಗಳಿಗೆ ನಂತರ ಪಟಕಿಲ ಸಾಲ ಬೀಜಗಳನ್ನೆಲ್ಲ ಹಾಕುವ. ನಾನು ನಿಮಗೆ ಬೀಜವನ್ನೆಲ್ಲ ತೋರಿಸ್ತೇನೆ ನೋಡಿ. ಈ ರೀತಿಯಾಗಿ ಮೊದಲಿಗೆ ನೀರನ್ನು ಹಾಕಿ ಸ್ವಲ್ಪ ನೀರನ್ನು ಎರ್ಕಿಸಬೇಕು. ಅದಾದ ನಂತರ ಸ್ವಲ್ಪ ಮೆತ್ತನೆ ಬರಬೇಕು ಅದು. ಅದಾದ ನಂತರ ನಾವು ಹಾಕಬೇಕು. ಹಾಗೆ ಇಲ್ಲಿ ಮತ್ತೆರಡು ಸಾಲುಗಳನ್ನು ಮಾಡಿದ್ದೇವೆ. ಈ ಸಾಲುಗಳಿಗೂ ಅಷ್ಟೇ ಫಸ್ಟಿಗೆ ನೀರನ್ನು ಹಾಕೊಳ್ಳುವ. ನೀರನ್ನು ಹಾಕ್ಕೊಂಡು ಇಲ್ಲಿ ನಾವು ಪಟಕಿಲಕಾಯಿಯನ್ನು ಹಾಕಿ ನಂತರ ಅಲ್ಲೊಂದು ಸಾಲಿದೆ, ಅಲ್ಲಿಗೆ ಕೂಡ ನಾವು ಬೀಜವನ್ನು ಹಾಕುವ. ಈಗ ಬೀಜವನ್ನು ಹಾಕಬೇಕಾದ್ರೆ ನಾವು ಸಾಲುಗಳನ್ನು ಮಾಡಿಕೊಳ್ಬೇಕು. ಸಾಲುಗಳನ್ನು ಮಾಡಿಕೊಂಡ ನಂತರವೇ ಬೀಜವನ್ನು ಹಾಕಲಿಕ್ಕೆ ಆಗುವಂಥದ್ದು. ಅಂದರೆ ಹಾಕ್ಬೋದು, ಮೊದಲೇ ಹಾಕ್ಬೋದು, ಆದರೆ ಏನಾಗ್ತದೆ ಅಂದರೆ ಬೀಜಗಳು ಅದು ಕೆಲವೊಮ್ಮೆ ಅಲ್ಲಿಂದ ಮೇಲೆ ಹೋಗ್ತದೆ, ಅಂದರೆ ಮೇಲೆ ರಟ್ಟಿ ಬರ್ತದೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನನ್ನ ಹತ್ರ ಅಲಸಂಡೆ ಬೀಜಗಳಿದೆ, ಹಾಗೆ ಇದು ಪಟಕಲೆಕಾಯಿ ಬೀಜ ಇದೆ. ನೋಡಿ, ಈ ಬೀಜವನ್ನು ಕೂಡ ಹಾಕಬೇಕು. ಹಾಗೆಯೇ ನೋಡಿ, ಅದು ಹೀರೆಕಾಯಿ, ದಾರೆಪೀರೆ ಅಂತ ಹೇಳ್ತೇವೆ ನಾವು, ಹೀರೆಕಾಯಿಯ ಬೀಜ ಇದನ್ನು ಕೂಡ ಹಾಕುವ. ಜೊತೆಯಾಗಿ ಹಾಕಿದರೆ ಗಿಡಗಳೆಲ್ಲ ಜೊತೆಯಾಗಿ ಬರ್ತದೆ. ಹಾಗೆ ಒಂದು ಸ್ವಲ್ಪ ಕುಂಬಳಕಾಯಿ ಬೀಜ ಕೂಡ ಇದೆ ನೋಡಿ, ಕುಂಬಳಕಾಯಿ ಬೀಜ ನೋಡಿ, ಇಷ್ಟೊಂದು ಬೀಜಗಳು. ಇದನ್ನೆಲ್ಲ ಕೂಡ ನಾವು ಈಗ ಹಾಕಬೇಕು. ಕೆಲವೊಮ್ಮೆ ನಿಮ್ಮ ಜಾಗದಲ್ಲಿ ಅಥವಾ ನೀವು ಬೀಜ ಹಾಕುವಲ್ಲಿ ಇರುವೆಗಳ ಕಾಟ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಅದಕ್ಕೆ ಯಾವುದಾದ್ರೂ ಹುಡಿಯನ್ನು ಹಾಕ್ಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ಬೀಜವನ್ನೆಲ್ಲ ಇರುವೆಗಳು ತಿಂದು ಹೋಗ್ತದೆ. ಇಲ್ಲಿ ಇರುವೆಗಳಿಲ್ಲ, ಆದ ಕಾರಣ ನಾವು ಹಾಗೆ ಹಾಕುವ ಬೀಜವನ್ನು. ಇಲ್ಲದಿದ್ದರೆ ಬೂದಿ ಹಾಕಿ ಕೂಡ ನೀವು ಬೀಜವನ್ನು ಹಾಕ್ಕೊಳ್ಬೋದು, ಆವಾಗ ಇರುವೆಗಳು ಬಂದು ತಿನ್ನುವುದಿಲ್ಲ. ಇವಾಗ ನಾವು ಮೊದಲಿಗೆ ಅಲಸಂಡೆ ಬೀಜವನ್ನು ಹಾಕುವ. ನೋಡಿ, ಇಲ್ಲಿದೆ ಅಲಸಂಡೆ ಬೀಜ. ನೋಡಿ, ಈ ರೀತಿಯಾಗಿ ಮೊದಲಿಗೆ ಒಂದು ಸಪೂರದಲ್ಲಿ ಸಾಲನ್ನು ಮಾಡ್ಕೋಬೇಕು. ಒಂದು ಕೋಲಲ್ಲಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಾಗಿ ಒಂದು ಮಾಡ್ಕೊಳ್ತಾ ಹೋಗಬೇಕು. ನಂತರ ಬೀಜವನ್ನು ಹಾಕುವ. ಹಾಗೆ ನಾವಿಲ್ಲಿ ನೀರನ್ನು ಕೂಡ ಹಾಕ್ತಾ ಇದ್ದೇವೆ. ತುಂಬ ಬಿಸಿಲು ಕೂಡ ಇದೆ. ಬೀಜವನ್ನು ಹಾಕಿದ ಮೇಲೆ ಕೂಡ ಹಾಗೆ ಪ್ರತಿ ದಿವಸ ಅದಕ್ಕೆ ನೀರನ್ನು ಹಾಕ್ತಾ ಇರಬೇಕು. ಯಾಕಂದರೆ ಬೀಜ ಹಾಕಿ ಆ ಬೀಜ ಅದರಲ್ಲಿ ನೀರಲ್ಲಿ ಫುಲ್ಲು ದಪ್ಪ ಬರಬೇಕು, ಹಾಗೆ ಅದು ಮೊಳಕೆ ಬರಬೇಕಲ್ಲ, ಅದಕ್ಕೋಸ್ಕರ ಪ್ರತಿ ದಿವಸ ಇನ್ನದಕ್ಕೆ ನೀರನ್ನು ಹಾಕಲೇಬೇಕು. ನೀರನ್ನು ಹಾಕಿದಾಗ ಅದು ಮೊಳಕೆ ಬರ್ತದೆ. ಸಾಧಾರಣ 4-5 ದಿವಸಗಳಲ್ಲಿ ಬರ್ತದೆ. ಪಟಕಿಲಕಾಯಿ ಅದು ಸ್ವಲ್ಪ ದಿವಸ, ಜಾಸ್ತಿ ದಿವಸ ಬೇಕಾಗ್ತದೆ ಅದಕ್ಕೆ ಮೊಳಕೆ ಬರಲಿಕ್ಕೆ. ಮತ್ತು ಉಳಿದ ಅಲಸಂಡೆ ಕಾಳು, ಅಲಸಂಡೆ ಬೀಜ ಎಲ್ಲ ಬೇಗನೆ ಮೊಳಕೆ ಬರ್ತದೆ. ನೋಡಿ, ಇದು ಪಟಕಿಲ ಪಟ್ಲಕಾಯಿ ಬೀಜ. ಇದನ್ನು ಹಾಕುವ ನಾವು. ಬೀಜ. ಇಲ್ಲಿ ಅದರ ಜೊತೆಗೆ ಬದನೆ ಗಿಡಗಳು ಕೂಡ ಇದೆ. ಮಿಶ್ರ ಬೆಳೆ, ಮಿಶ್ರ ತರಕಾರಿ ಕೈತೋಟ ಅಂತ ಹೇಳ್ಬೋದು ಎಲ್ಲ ಕಡೆ. ಅಂದರೆ ಇಲ್ಲಿ ನಾವು ಮೇಲ್ಗಡೆಯಲ್ಲಿ ತೊಂಡೆ ಚಪ್ಪರವನ್ನು ಮಾಡಿದ್ದೇವೆ, ತೊಂಡೆಕಾಯಿ. ಹಾಗೆ ಇಲ್ಲಿ ಕೆಳಗಡೆ ಬದನೆ ಗಿಡವನ್ನು ನೆಟ್ಟಿದ್ದೇವೆ. ಬದನೆಕಾಯಿಗಳು ಕೂಡ ಸ್ವಲ್ಪ ಸ್ವಲ್ಪ ಆಗ್ತದೆ.
ಹಾಗೆ ಇವಾಗ ಅಲಸಂಡೆ ಮತ್ತು ಪಟಕಿಲ ದಾರೆಪೀರೆಯನ್ನು ಕೂಡ, ಪೀರೆ ಅನ್ನು ಕೂಡ ಹಾಕುವ ಅಂತ ಬೀಜವನ್ನು ಹಾಕ್ತಾ ಇದ್ದೇವೆ. ತರಕಾರಿಯನ್ನು ಬೆಳೆಸಿದಾಗ ಅದಕ್ಕೆ ನೀರು ಕೂಡ ತುಂಬಾ ಮುಖ್ಯ. ಅದರಿಂದ ಈ ಬೇಸಿಗೆ ಬಂದ ತಕ್ಷಣ ಅದಕ್ಕೆ 2 ಸಲ ನೀರು ಹಾಕಬೇಕಾಗ್ತದೆ. ಇಲ್ಲದಿದ್ದರೆ ಗಿಡಗಳೆಲ್ಲ ಬಾಡಿ ಹೋಗ್ತದೆ ನೋಡಿ. ಇದರಲ್ಲಿ ಹೂ ಬರ್ತಾ ಇದೆ ಅಷ್ಟೆ.